ವೀಕ್ಷಕರೇ, ಕೆಲವೊಂದು ಆಹಾರಗಳನ್ನು ಒಟ್ಟಿಗೆ ತಿಂದರೆ ಸಾವು ಖಂಡಿತ. ಅವುಗಳು ಆರೋಗ್ಯಕರವಾದ ಆಹಾರಗಳೇ ಆಗಿದ್ರೂ ಒಟ್ಟಿಗೆ ಸೇವಿಸಿದಾಗ ಅದರಿಂದ ಫುಡ್ ಪಾಯ್ಸನ್ ಅಥವಾ ಮತ್ತಿತರ ಆರೋಗ್ಯ ಸಮಸ್ಯೆ ಉಂಟಾಗುವ ಸಾಧ್ಯತೆ ಅಪಾರ. ಕೆಲವೊಂದು ಆಹಾರಗಳು ಡೆಡ್ಲಿ ಕಾಂಬಿನೇಷನ್ನ ಆಹಾರಗಳಾಗಿವೆ. ಅವುಗಳನ್ನು ತಿನ್ನುವುದರಿಂದ ಆರೋಗ್ಯಕ್ಕೆ ಅಪಾಯ ತಪ್ಪಿದ್ದಲ್ಲ. ಯಾವುದು ಆ ಆಹಾರಗಳು ಎಂಬುದನ್ನು ನಾವೀಗ ಹೇಳ್ತೀವಿ ನೋಡಿ. ಫಸ್ಟ್ ಒನ್, ಹಣ್ಣು ಮತ್ತು ನೀರು. ಪ್ರಿಯ ವೀಕ್ಷಕರೇ, ಕೆಲವರು ಹಣ್ಣುಗಳನ್ನು ತಿಂದ ಬಳಿಕ ನೀರು ಕುಡಿತಾರೆ. ಆದರೆ ಆ ರೀತಿ ಎಂದಿಗೂ ಮಾಡಬೇಡಿ. ನೀವು ಈ ತಪ್ಪನ್ನ ಮಾಡ್ತಾ ಇದ್ರೆ ಇಂದೇ ಬಿಟ್ಟು ಬಿಡಿ. ಏಕೆಂದ್ರೆ ಇದು ನಿಮ್ಮ ಹೊಟ್ಟೆಯ ಆರೋಗ್ಯದ ಮೇಲೆ ಜೀರ್ಣಕ್ರಿಯೆಗೆ ತೊಂದರೆ ಉಂಟು ಮಾಡುತ್ತದೆ. ಕಲ್ಲಂಗಡಿ, ಕರ್ಬೂಜ, ಸೌತೆಕಾಯಿ, ಅನಾನಸ್, ಕಿತ್ತಳೆ ಇವುಗಳಲ್ಲಿ ಶೇಕಡ ತೊಂಬತ್ತೈದರಷ್ಟು ನೀರಿನ ಅಂಶವಿರುತ್ತೆ. ಆದ್ದರಿಂದ ಇವುಗಳನ್ನು ತಿಂದ ಬಳಿಕ ನೀರು ಕುಡಿದರೆ ಹೊಟ್ಟೆ ಉಬ್ಬುವ ತೊಂದರೆ ಉಂಟಾಗಬಹುದು. ಸೆಕೆಂಡ್, ಜೇನು ಮತ್ತು ತುಪ್ಪ. ಸಿಹಿಯಾದ ಜೇನುತುಪ್ಪವನ್ನ ಬೆಣ್ಣೆ ತುಪ್ಪದ ಜೊತೆಗೆ ಮರೆತು ಕೂಡ ಸೇವಿಸಬೇಡಿ. ಜೇನುತುಪ್ಪ ದೇಹವನ್ನ ಬೆಚ್ಚಗೆ ಇಡುತ್ತದೆ, ಆದರೆ ತುಪ್ಪ ದೇಹವನ್ನ ತುಂಬಾ ತಂಪಾಗಿರಿಸುತ್ತದೆ. ಈ ಎರಡು ಆಹಾರಗಳನ್ನ ಒಟ್ಟಿಗೆ ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಆಯುರ್ವೇದವು ಹೇಳಿದೆ. ಮೀನು, ಮೊಸರು ಹಾಗೂ ಹಾಲು. ವೀಕ್ಷಕರೇ, ಮೀನಿನಲ್ಲಿ ಸಾಕಷ್ಟು ಪೋಷಕಾಂಶಗಳಿವೆ. ಮೀನು ತಿಂದರೆ ಹೃದಯ ಸಂಬಂಧಿ ರೋಗಗಳು ನಿಮ್ಮ ಹತ್ತಿರವೂ ಸುಳಿಯುವುದಿಲ್ಲ. ಆದರೆ ಮೀನು ತಿನ್ನುವಾಗ ಯಾವುದೇ ಕಾರಣಕ್ಕೂ ಈ ಒಂದು ಮಿಸ್ಟೇಕ್ ಮಾತ್ರ ಮಾಡಬೇಡಿ. ಅದೇನೆಂದ್ರೆ, ಮೀನಿನ ಆಹಾರ ಸೇವಿಸಿದ ಬಳಿಕ ಸ್ವಲ್ಪ ಹೊತ್ತಿನವರೆಗೆ ಹಾಲು ಅಥವಾ ಮೊಸರು ಕುಡಿಯದಿರುವುದು ಒಳ್ಳೆಯದು. ಆಯುರ್ವೇದದ ಪ್ರಕಾರ ನಮ್ಮ ದೇಹವು ಸತ್ವ, ರಜ, ತಾಮಗುಣಗಳಿಂದ ಮಾಡಲ್ಪಟ್ಟಿರುತ್ತದೆ. ಮೀನಿನ ಜೊತೆ ಮೊಸರು ಅಥವಾ ಹಾಲು ಸೇವಿಸಿದಾಗ ದೇಹದ ತಮಸ್ಸು ಗುಣದಲ್ಲಿ ವ್ಯತ್ಯಾಸ ಉಂಟಾಗಿ ಬೇದಿ, ಹೊಟ್ಟೆ ಉಬ್ಬುವುದು, ಅಜೀರ್ಣ ಈ ಬಗೆಯ ಸಮಸ್ಯೆಗಳು ಕಂಡುಬರುತ್ತವೆ. ಜೇನು ಮತ್ತು ಕುದಿಯುವ ನೀರು. ವೀಕ್ಷಕರೇ, ಕೆಲವರು ಸಣ್ಣ ಆಗೋಕೆ ಬಿಸಿ ಬಿಸಿ ನೀರಿಗೆ ಜೇನುತುಪ್ಪ ಸೇರಿಸಿ ಕುಡಿತಾರೆ. ಆದ್ರೆ ನೀರಿಗೆ ಜೇನುತುಪ್ಪ ಹಾಕಿ ಕುಡಿಯುವ ಅಭ್ಯಾಸ ನಿಮಗಿದ್ರೆ ಇವತ್ತೇ ಬಿಟ್ಟು ಬಿಡಿ. ಈ ಎರಡೂ ಕಾಂಬಿನೇಷನ್ ದೇಹಕ್ಕೆ ಒಳ್ಳೆಯದಲ್ಲ. ಈ ಎರಡನ್ನ ಮಿಶ್ರಣ ಮಾಡಿ ಸೇವನೆ ಮಾಡಿದಾಗ ಇದು ಎಚ್ ಎಂ ಎಫ್ ಲೆವೆಲ್ ಅಂದ್ರೆ ಶರೀರದಲ್ಲಿ ಕಲ್ಮಶ ಹೆಚ್ಚಾಗುತ್ತದೆ. ದ್ರವ ಹಾಗೂ ಘನ ಆಹಾರ. ಇಂದು ಪಿಜ್ಜಾ ಮತ್ತು ಬರ್ಗರ್ ಬಹುತೇಕ ಮಂದಿಯ ಇಷ್ಟದ ಆಹಾರ. ಕೇವಲ ಪಿಜ್ಜಾ ಅಥವಾ ಬರ್ಗರ್ ಮಾತ್ರವಲ್ಲ, ಅದರ ಜೊತೆಗೆ ತಾಜಾ ಜ್ಯೂಸ್ಗಳನ್ನು ಸಹ ಕುಡಿತಾರೆ. ಆದರೆ ಈ ಕಾಂಬಿನೇಷನ್ ಅಪಾಯಕಾರಿ ಎಂಬುದು ನಿಮಗೆ ಗೊತ್ತಿರಲಿ. ಪಿಜ್ಜಾ ಬರ್ಗರ್ ಸೇವಿಸುವಾಗ ಸ್ಮೂದಿ, ತಾಜಾ ಜ್ಯೂಸ್ಗಳನ್ನು ಯಾವುದೇ ಕಾರಣಕ್ಕೂ ಕುಡಿಯಬೇಡಿ. ಲಿಕ್ವಿಡ್ ಆಹಾರ ಬೇಗನೆ ಜೀರ್ಣವಾದರೆ ಘನ ಆಹಾರ ನಿಧಾನಕ್ಕೆ ಜೀರ್ಣವಾಗುತ್ತೆ. ಹೀಗಾಗಿ ಎರಡನ್ನೂ ಜೊತೆಗೆ ಸೇವನೆ ಮಾಡಿದಾಗ ಜೀರ್ಣಕ್ರಿಯೆಗೆ ತೊಂದರೆಯಾಗುತ್ತದೆ. ಮದ್ಯ ಮತ್ತು ಪ್ಯಾರಾಸಿಟಮೋಲ್.
ವೀಕ್ಷಕರೇ, ನಮ್ಮ ದೇಶದಲ್ಲಿ ಕುಡುಕರ ಸಂಖ್ಯೆ ಕಡಿಮೆ ಏನಿಲ್ಲ. ಸರ್ಕಾರದ ಪ್ರಮುಖ ಆದಾಯದ ಮೂಲವೇ ಕುಡುಕರು. ಕುಡುಕರಿಂದಲೇ ಸರ್ಕಾರ ನಡೆಯುತ್ತಿದೆ ಅಂದ್ರೆ ತಪ್ಪಾಗಲ್ಲ. ಆದರೆ ಎಣ್ಣೆ ಕುಡಿಯುವಾಗ ಈ ಒಂದು ಮಿಸ್ಟೇಕ್ ಮಾತ್ರ ಮಾಡಲೇಬೇಡಿ. ಎಣ್ಣೆ ಸೇವನೆ ಮಾಡಿದ ಬಳಿಕ ಪ್ಯಾರಾಸಿಟಮಾಲ್ ಸೇವಿಸಬೇಡಿ, ಇದು ತುಂಬಾನೇ ಅಪಾಯಕಾರಿ. ಯಾವುದಾದ್ರೂ ನೋವು ನಿವಾರಕ ಅಥವಾ ಪ್ಯಾರಾಸಿಟಮಾಲ್ ಅನ್ನು ಸೇವಿಸಿದಾಗ ಮದ್ಯ ಸೇವನೆ ಮಾಡಿದರೆ ಪ್ರಾಣಕ್ಕೆ ಕೂಡ ಅಪಾಯ ಉಂಟಾಗಬಹುದು. ಮಾಂಸಾಹಾರ ಹಾಗೂ ಹಾಲಿನ ಉತ್ಪನ್ನಗಳು. ಭಾರತದಲ್ಲಿ ವೆಜಿಟೇರಿಯನ್ ಸಂಖ್ಯೆಗಿಂತ ನಾನ್ ವೆಜಿಟೇರಿಯನ್ಗಳೇ ಜಾಸ್ತಿ. ಬಹುತೇಕ ಮಂದಿಗೆ ಪ್ರತಿದಿನ ಒಂದು ತುಂಡು ಮಾಂಸ ತಿನ್ನಲಿಲ್ಲ ಅಂದ್ರೆ ಆ ದಿನ ಕಂಪ್ಲೀಟ್ ಆಗೋದೇ ಇಲ್ಲ. ಆದರೆ ಮಾಂಸಾಹಾರ ಸೇವಿಸಿದ ಬಳಿಕ ಹಾಲಿನಿಂದ ಮಾಡಿದ ಟೀ ಕುಡಿಯಬೇಡಿ. ಇವೆರಡನ್ನ ಜೊತೆಗೆ ಸೇವಿಸಿದ್ರೆ ಅಜೀರ್ಣತೆಗೆ ಉಂಟಾಗಿ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಟೀ ಮತ್ತು ಮೊಸರು. ವೀಕ್ಷಕರೇ, ಟೀ ಇಂದು ಅನೇಕ ಮಂದಿಯ ನೆಚ್ಚಿನ ಪಾನೀಯವಾಗಿದೆ. ಏನಾದರೂ ತಿನ್ನುವಾಗ ಜೊತೆಗೆ ಟೀ ಇದ್ದರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರೆ. ಆದರೆ ಟೀ ಕುಡಿಯುವಾಗ ಈ ಒಂದು ಮಿಸ್ಟೇಕ್ ಮಾಡಿದ್ರೆ ಸ್ವರ್ಗದ ಬದಲು ನರಕ ಅನುಭವಿಸಬೇಕಾಗುತ್ತೆ. ಹೌದು ಹೌದು ಮೊಸರನ್ನ ತಿಂದ ತಕ್ಷಣ ಹಾಲು ಹಾಕಿದ ಟೀ ಕುಡಿಯಬೇಡಿ. ಈ ಎರಡನ್ನ ಒಟ್ಟಿಗೆ ಸೇವಿಸಿದ್ರೆ ಚಯಾಪಚಯ ಕ್ರಿಯೆ ನಿಧಾನವಾಗುತ್ತೆ. ಇದರಿಂದ ಹೊಟ್ಟೆ ಉಬ್ಬಿದಂತೆ ಅನಿಸುತ್ತದೆ.